ನಮಸ್ತೆ, tv24news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ತಾಲೂಕಿನ ಕೆಂಚನಗುಡ್ಡ ಗ್ರಾಮದಲ್ಲಿ ನದಿ ಸಮೀಪದಲ್ಲಿ ಇರುವ ಗುಡ್ಡದಲ್ಲಿ ಅಕ್ರಮವಾಗಿ ನಡೆಯುವ ಮರಂ ಸಾಗಾಣಿಕೆಯಿಂದಾಗಿ ದಿನೇ ದಿನೇ ಗುಡ್ಡಗಳು ಸವೆದು ಇಲ್ಲಿನ ಐತಿಹಾಸಿಕ ಕುರುಹುಗಳು ಅಳಿವಿನಂಚಿನತ್ತ ಸಾಗಿದೆ. ಗ್ರಾಮದಿಂದ ಶ್ರೀ ವಸುಧೇಂದ್ರ ತೀರ್ಥರ ಸನ್ನಿಧಿಗೆ ರಸ್ತೆ ಅಭಿವೃದ್ಧಿಗೆಂದು ಶ್ರೀ ಅಡಿವೆಪ್ಪ ತಾತನವರ ಮಠದಿಂದ ಮತ್ತು ಶ್ರೀ ಚೌಡೇಶ್ವರಿ ದೇವಸ್ಥಾನದ ಹತ್ತಿರದಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮೇಲ್ಭಾಗದಲ್ಲಿ ಯಥೇಚ್ಛವಾಗಿ ಮಣ್ಣು ಅಗೆಯಲಾಗಿದೆ. ಮಳೆಗಾಲದಲ್ಲಿ ಮಣ್ಣು ಕುಸಿತದಿಂದ ಬೃಹತ್ ಕಲ್ಲು ಗುಂಡುಗಳು ಏನಾದರೂ ಉರುಳಿದಲ್ಲಿ ಇಲ್ಲಿ ವಾಸ ಮಾಡುವ ಸ್ಥಳೀಯರಿಗೆ ಮತ್ತು ಪಕ್ಕದಲ್ಲಿನ ಮೊರಾರ್ಜಿ ವಸತಿ ಶಾಲೆಗೂ ಗಂಡಾಂತರ ತಪ್ಪದಾಗಿದೆ. ಗುಡ್ಡದ ಸುತ್ತಲೂ ಆಳವಾಗಿ ಕೊರೆತಿರುವ ಮಣ್ಣಿನಿಂದಾಗಿ ಐತಿಹಾಸಿಕ ಕುರುಹುಗಳು ಆದ ಗುಡ್ಡದ ಮೇಲಿನ ದೇವಸ್ಥಾನ, ಕೋಟೆಯಂತಿರುವ ಗೋಡೆಗಳು ಹಾಳಾಗ್ತಾ ಇದ್ರು ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಜಾಣ ಕುರುಡುತನ ಪ್ರದರ್ಶಿಸುತ್ತಿರುವುದು ಸಾರ್ವಜನಿಕರಲ್ಲಿ ಆಕ್ರೋಶವನ್ನ ಉಂಟು ಮಾಡಿದೆ. ಐತಿಹಾಸಿಕ ಪ್ರದೇಶವಾಗಿದ್ದರಿಂದ ಎಲ್ಲಂದರಲ್ಲಿ ಇತಿಹಾಸದ ಗುರುತುಗಳು ಇದ್ದು ಬೃಹತ್ ಕಲ್ಲು ಸೀಳುತ್ತಿರುವುದರಿಂದ ಕೆಲವು ಶಾಸನಗಳು ಹಾಳಾಗ್ತಾ ಇದೆ. ಅಲ್ಲದೆ ಪ್ರಶ್ನಿಸಿದವರ ಮೇಲೆ ಮಾಧ್ಯಮದ ಮುಂದೆ ಹೇಳಿದವರನ್ನೇ ಗುರಿಯಾಗಿಸಿಕೊಂಡು ಹಲ್ಲೆ ಮಾಡುವುದಾಗಿ ಪ್ರಭಾವಿ ವ್ಯಕ್ತಿಗಳಿಂದ ಬೆದರಿಕೆಯ ಕೂಗು ಗ್ರಾಮಸ್ಥರಲ್ಲಿ ಕೇಳಿ ಬರ್ತಾ ಇದೆ. ಒಟ್ಟಾರೆ ಇಲಿಯೊಂದು ಸದ್ದಿಲ್ಲದೆ ಬೆಟ್ಟವನ್ನ ಅಗಿದಂತೆ ದಿನೇ ದಿನೇ ಅಕ್ರಮ ದಂಧೆಕೋರರಿಂದ ಕಲ್ಲು ಮಣ್ಣು ಇನ್ನಿತರ ನೈಸರ್ಗಿಕ ಪರಿಸರವು ಹಾಳಾಗ್ತಾ ಇದ್ದು, ಇನ್ನು ಮುಂದಾದರೂ ಸಂಬಂಧಪಟ್ಟ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಗಮನವಹಿಸಿ ಇಲ್ಲಿನ ಪರಿಸರವನ್ನ ಸಂರಕ್ಷಿಸಬೇಕು ಅಂತ ಪ್ರವಾಸಿಗರು ಮತ್ತು ರೈತರ ಒತ್ತಾಯವಾಗಿದೆ. Honnurappa Siruguppa, tv24news.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ